ನಮ್ದು ಎಲ್ಲ ಫ್ರೆಂಡ್ಸ್ಗೆ ಇವತ್ತು ಊಟಕ್ಕೆ ಬರ್ಲಿಕ್ಕೆ ಹೇಳಿದ್ದೆ, ಯಾಕೋ ಯಾರು ಬರ್ಲೇ ಇಲ್ವಲ್ಲ ಇಷ್ಟೊತ್ತಾದ್ರೂ. ಹಾ, ಬೇಗ ಬನ್ನಿ ಅಂತ ಹೇಳಿದ್ದೆ. ಗುಂಡದ ಅಕ್ಕ, ಲಕ್ಷ್ಮೀದ ಅಕ್ಕ, ಬಾಗಿಂದ ಅಕ್ಕ ಎಲ್ರಿಗೂ. ಯಾಕೋ ಬರ್ಲೇ ಇಲ್ಲ ಒಬ್ರು ಕೂಡ. ಮತ್ತೆ ಹೋಗಿ ಕರೀಲಿಕ್ಕೂ ಆಗಲ್ಲ, ಈಗ ಮನೇಲಿ ಯಾರೂ ಇಲ್ಲ, ನಮ್ದು ಒಬ್ಳೇ ಇದೀವಿ. ನಮ್ದು ಯಜಮಾನ್ರು ಕೂಡ ಎಲ್ಲೋ ಹೋಗ್ಬಿಟ್ರು ಊಟಾಗೆ ಮಾಡ್ಬಿಟ್ಟು. ಹಾ, ಗುಂಡದ ಅಕ್ಕ ಬರ್ತೀವಿ ಏನು ಬರ್ಬೇಡ ಅಂತ ಹೇಳಿದ್ರು, ಇಷ್ಟೊತ್ತಾದ್ರೂ ಬರ್ಲೇ ಇಲ್ವಲ್ಲ. ಅಯ್ಯೋ, ಹೆಂಗೆ ಮಾಡೋದು ಈಗ? ನಮ್ದು ಬೇಟ ಆದ್ರೂ ಇದ್ದಿದ್ರೆ ಕಳಿಸ್ಬೋದಾಗಿತ್ತು. ಆ ಬೇಟ ಕೂಡ ಎಲ್ಲೋ ಆಟ ಆಡ್ಲಿಕ್ಕೆ ಹೋಗಿದ್ದಾನೆ ಯಾವ್ದೋ ಹುಡುಗರ ಜೊತೆ. ಅಯ್ಯೋ, ಹೆಂಗೋ ಇಷ್ಟೊತ್ತಿಗಾದ್ರೂ ಬಾಗಿಂದ ಹಕ್ಕ ಗುಣದ ಹಕ್ಕ ಬಂದ್ರಲ್ಲ. ಗುಣದ ಹಕ್ಕ ಯಾಕೆ ಇಷ್ಟು ಲೇಟಾಗಿ ಬರ್ತಾ ಇದ್ದೀರಾ? ಬೇಗ ಬನ್ನಿ ಅಂತ ಹೇಳಿದ್ದೆ ತಾನೇ. ಹಾ, ನೀವು ಇಬ್ರೇ ಬಂದಿದ್ದೀರಾ? ಲಕ್ಷ್ಮೀದ ಹಕ್ಕ, ಜೈಂದ ಹಕ್ಕ ಎಲ್ಲ ಎಲ್ಲಿ? ನಿಂಗುಂದ ಹಕ್ಕ ಯಾರು ಬರ್ಲೇ ಇಲ್ವಾ? ಗುಣದ ಹಕ್ಕ ಎಲ್ರನ್ನೂ ಕರ್ಕೊಂಡ್ ಬರ್ಬೇಕು ತಾನೇ. ಅಯ್ಯೋ ಬಾನು, ನಾವು ಬರ್ಬೇಕಾರೆ ನೋಡಿವಿ, ಅವ್ರ ಮಂತಕ್ ಹೋಗಿದ್ವಿ ಲಸ್ಮಕರ್ ಮಂತಕ್ಕೆ. ಆಲೇನೆ ಅವ್ರ ಅತ್ತೆ ಕೇಳಿದ್ರೆ, ಇಲ್ಲ ಕಣಮ್ಮ, ಅವಳು ಬಾನೂರ್ ಮನೆಗೆ ಹೋದ್ಲು ಜಯಮ್ಮನ್ ಜೊತೆಗೆ ಅಂತ ಅಂತ ಅವ್ರ ಅತ್ತೆ. ಅದಕ್ಕೆ ನಾವು ಅದೇ ಬಂದ್ವಿ ನೋಡು, ನಮ್ಗೆ ಒಂದ್ ಮಾತು ಹೇಳಿಲ್ಲ, ಹಂಗ್ ಬಂದೇಳಿ. ಅಲ್ಲ, ಮುಂದಾಗೆ ಬಂದವಳು ಎಲ್ಗೋದ್ಲು ಮತ್ತೆ ಇಟ್ಟತ್ತಾದ್ರೂ ಬರ್ದಂಗೆ ನಿಮ್ಮಂತಕ್ಕೆ? ಇನ್ನ ಇಲ್ಲ ಬಾಗಿಂದು ಅಕ್ಕ, ಯಾರು ಕೂಡ ಬಂದೇ ಇಲ್ಲ. ನಿಮ್ ದಾರಿನೇ ಕಾಯ್ತಾ ಇದ್ದೆ ಇಷ್ಟೊತ್ತು, ಯಾರು ಬರ್ಲಿಲ್ವಲ್ಲ ಅಂತ. ಹೆಂಗೋ ನೀವಾದ್ರೂ ಬಂದ್ರಲ್ಲ, ನಡೀರಿ ಒಳಗಡೆ ಕೂತ್ಕೊ ನಡೀರಿ. ಎಲ್ರು ಬರ್ತಾರೆ, ಕರ್ಕೊಂಡ್ಬಿಟ್ಟು ಹೊರಗಡೆ ಬರ್ತೀನಿ, ಊಟಕ್ಕೆ ಇರ್ತೀನಿ, ಊಟಕ್ಕೆ ಮಾಡಿರಂತೆ. ನಡೀರಿ ಒಳಗಡೆ ಕೂತ್ಕೊಳ್ಳಿ ಗುಂಡನ ಅಕ್ಕ.
ಸರಿ ಕಣೆ ಬಾನು, ನಾವು ಒಳಗೆ ಕುಕ್ಕೊಂಡಿರ್ತೀವಿ. ಇನ್ನು ಯಾರಾನ ಬಂದ್ರೆ ಕರ್ಕಂಬ, ಎಲ್ಲರಿಗೂ ಒಂದೇ ಸಲ ಇಕ್ಕಿವೆ ಅಂತೆ ಉಂಬಕ್ಕೆ. ಹಾ, ಒಬ್ಬೊಬ್ರಿಗೆ ಅಂತಂದ್ರೆ ಆಗ್ಲಾಗ್ಲ ಪರದಾಡಕ್ಕಾಗಲ್ಲ. ಹಾ, ಒಂದೇ ಸಲ ಎಲ್ಲರಿಗೂ ಇಕ್ಕಿರತ್ಲಾಗೆ ಎಲ್ಲ ಉಂಡು ಹೋಗ್ತಾರೆ. ಒಂದೇ ಸಲ ಎಲ್ಲ ತಟ್ಟೆ ಪಟ್ಟೆ ಎಲ್ಲ ತೊಳ್ಕೊಬೋದು. ಹಾ.
ಹೌದು ಗುಂಡನ ಅಕ್ಕ, ನಮ್ದು ಮನೇಲಿ ನಮ್ದು ಒಬ್ಬರೇ ಕೆಲಸಗೆ ಮಾಡ್ಬೇಕು. ನಮ್ದು ಅತ್ತೆ ಆಗ್ಲೇ ಊಟಾಗೆ ಮಾಡ್ಬಿಟ್ಟು ಅಲ್ಲಿ ಹಿಂದೆ ಒಂದು ಮನೆ ಇದೆಯಲ್ಲ, ಅಲ್ಲಿ ಹೋಗಿದ್ದಾರೆ ಟಿವಿ ನೋಡ್ಲಿಕ್ಕೆ ಅಂತ. ಹಾ, ಇನ್ನೊಬ್ರು ಇದಾರಲ್ಲ, ನಮ್ದು ಯಜಮಾನ್ರು ತಮ್ಮಾಗೆ ಇದಾರಲ್ಲ, ಅವ್ರದ್ದು ಮನೇಲಿ ಹೋಗಿದ್ದಾರೆ. ಹಾ.
ಹ್ಞೂ ಸರಿ ಅಮ್ಮ, ಬಿಡು, ನಾವು ಹೋಗಿ ಕುಕ್ಕೊಂಡಿರ್ತೀವಿ. ಎಲ್ಲರೂ ಬಂದ್ಮೇಲೆ ಒಂದೇ ಸಲ ಇಕ್ಕಿವೆ ಅಂತೆ. ಹ್ಞೂ, ನಮ್ಗೇನು ಏನು ಕೆಲಸ ಇಲ್ಲ, ನಿಧಾನಕ್ಕೆ ಉಂಡು ಹೋಗ್ತೀವಿ. ಹಾ.
ಸರಿ ಗುಂಡನ ಅಕ್ಕ, ನೀವು ಒಳಗಡೆ ಹೋಗಿ ಕೂತಿರಿ, ಬರ್ತೀನಿ ನಾನು. ಕಿವಿಗೆ ಅಜ್ಜಿಗೆ ಕೂಡ ಹೇಳಿದ್ದೆ, ನಮ್ಮ ಮನೇಲಿ ಹಬ್ಬಗೆ ಮಾಡ್ತೀವಿ ಬನ್ನಿ ಊಟಕ್ಕೆ ಅಂತ. ಬರ್ತೀನಿ ಅಂತ ಹೇಳಿದ್ರು. ಯಾರ್ದು ಜೊತೆಲಾದ್ರೂ ಬರ್ತಾರೆ ಅನ್ಸುತ್ತೆ, ನೋಡೋಣ. ನೋಡ್ದೇನೆ ಲಸ್ಮಕ್ಕ, ನಮಗೋಸ್ಕರ ಕಾಯ್ಕೊಂಡು ನಿಂತೇವಳೆ ಬಾನು. ಹಾ, ಹ್ಞೂ, ಹೇಳಿದ್ಲಲ್ಲ ಪಾಪ, ಅದಕ್ಕೆ ಯಾವಾಗ ಬರ್ತಾರೋ ಅಂತನ ಕಾತ್ಕೊಂಡು ನಿಂತ್ಕೊಂಡಿದ್ದಾಳೆ. ಹಾ, ಇನ್ನ ಯಾರು ಬಂದಿಲ್ಲ ಅನ್ಸುತ್ತೆ, ನಾವೇ ಮೊದ್ಲು ಬಂದಿರೋದಿರ್ಬೇಕು. ಜೈಂದ ಅಕ್ಕ, ಲಕ್ಷ್ಮೀದ ಅಕ್ಕ, ಯಾಕೆ ಅಲ್ಲ ನಿಂತ್ಕೊಂಡ್ರಿ? ಬನ್ನಿ. ಲಕ್ಷ್ಮೀದ ಅಕ್ಕ, ಯಾಕೆ ಲೇಟು? ಹಾ, ಬೇಗ ಬನ್ನಿ ಅಂತ ಹೇಳಿದ್ದೆ ತಾನೇ. ನಾವು ಬೇಗ ಬರೋಣ ಅಂತಾನೆ ಹೊರಟಿದ್ವಿ ಕಣೆ, ಏನ್ ಮಾಡ್ತೀಯ, ಮಧ್ಯದಾಗೆ ಕಿವುಡಜ್ಜಿ ಸಿಕ್ಕಿ ಆ ಒಳ್ಳೆ ಪಜಿತಿ ಆಗಿತ್ತು ಅಲ್ಲಿ. ಹಾ, ಸಾಕಮ್ಮನ್ ಪಾಡು ಏನಾಗಿತ್ತು ಏನು. ಹೌದಾ? ಏನ್ ಮಾಡ್ತೀವಿ ಲಕ್ಷ್ಮೀ ಅಕ್ಕ, ಕಿವುಡ್ಗೆ ಅಜ್ಜಿ ಕರ್ಕೊಂಡ್ ಬರ್ಬೇಕು ತಾನೇ ಕಿವುಡ್ಗೆ ಅಜ್ಜಿಗೆ ಕೂಡ. ಹಾ, ಅಯ್ಯೋ, ಬಂದಿದ್ರೆ ನಾವೇನ್ ಕರ್ಕೊಂಬರಲ್ಲ ಅಂತಿದ್ವೇನೆ ಬಾನು. ಹಾ, ಬಂತು ಹಂಗುನು ಅಲ್ಲಿ ಸಿಕ್ಕದು, ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ಕೇಳ್ತು. ನಾವು ಬಾನೂರ್ ಮನೆಗೆ ಹೋಗ್ತಾ ಇದೀವಿ ಊಟ ಮಾಡಕ್ಕೆ, ಬೋತ್ತೀಯ ಅಂತಂದ್ರೆ ನೀರ್ ಕಡೆಗೆ ಹೋಗ್ತಾ ಇದೀರಾ ಅಂತ ತಿಳ್ಕೊಂಡಿತ್ತಲ್ಲ ಅದು. ಹಾ, ಅದಕ್ಕೆ ನಾವು ಅದೇ ಬಂದ್ವಿ. ತಿರ್ಗಾ ಸಾಕಮ್ಮ ಬಂದ್ಲು, ಸಾಕಮ್ಮ ನೀರ್ ಕಡೆಗೆ ಹೋಗ್ತಾ ಇದೀನಿ ಅಂತ ಹೇಳಿಳು.
ಅವಳಿಂದಾಗೈತಿ. ಬಾನೂರ್ ಮಂತಕ್ ಹೋಗ್ತಾ ಇದ್ದೀನಿ ಅಂತನ ತಿಳ್ಕೊಂಡೈತೆ ಅದು. ಸಾಕಮ್ಮ ಬಾನೂರ್ ಮಂತಕ್ ಹೋಗ್ತಾಳೆ ಅಂತ ಹೇಳಿ ಸಾಕಮ್ಮ ನಿಂದೆ ಹೋತು. ಸಾಕಮ್ಮ ನೋಡಿದ್ರೆ ಹಾ ನೀರ್ ಕಡಿಕ್ ಹೋಗ್ಯವಳೆ. <laughs> ಅಲ್ಲಿ ಏನ್ ಪಜಿತಿ ಮಾಡಿತ್ತೋ ಏನೋ ಗೊತ್ತಿಲ್ಲ. ಸಾಕಮ್ಮ ಬೇರೆ ಅರ್ಜೆಂಟ್ ಹೋಗ್ಬೇಕು ಅಂತಂದ್ರೆ ಬಿಡ್ತಾನೆ ಇಲ್ಲ. ನಾನು ಬರ್ತೀನಿ ಕರ್ಕೊಂಡು ಹೋಗು ಅಂತನ ಹೋದ್ಲ ಅವಳ ಮುಂದೆ, ಅದು ಅವಳಿಂದೇನೆ ಹೋತು. <laughs> ಹೌದಾ, ಸರಿ ಆಯ್ತು. ಬಾಗಿಂದ ಹಕ್ಕ ಮತ್ತೆ ಗುಣದ ಹಕ್ಕ ಅವಾಗ್ಲೇ ಬಂದ್ರು, ಒಳಗಡೆ ಕೂತಿದಾರೆ, ನಡೀರಿ. ನಿಮ್ದು ಎಲ್ರಿಗೂ ಊಟಕ್ಕೆ ಹಿಡ್ತೀನಿ. ಆ ಕಿವುಡ್ಗೆ ಅಜ್ಜಿ ಮತ್ತೆ ರಂಗಂದ ಅಕ್ಕ ನಿಂಗಂದ ಅಕ್ಕ ಇನ್ನೂ ಬಂದಿಲ್ಲ. ಅವ್ರು ಬಂದ್ಮೇಲೆ ಅವ್ರಿಗೆ ಇಟ್ಕೊಡ್ತೀನಿ, ನಿಮ್ದಕ್ಕೆ ಹಿಡ್ತೀನಿ. ನಡೀರಿ ಒಳಗಡೆ ಕೂತ್ಕೊಂಡು ನಡೀರಿ. ಹೌದಾ, ನೋಡ್ದ ಸೋಡಾ ಬುಡ್ಡಿನೂ ಆ ಗುಂಡಜ್ಜಿನೂ ನಮ್ಮನ್ ಕರೀದಂಗ ಅದೇ ಬಂದಿರದ? ಹಾ, ನೋಡ್ದೇನೆ ಜಯಮ್ಮ. ಬೈಡೆ ಲಸ್ಮಕ್ಕ, ಅವಳು ಕರೀದಿದ್ರೆ ಏನಂತೆ? ಹಾ, ಇವಾಗ ನಾವಿಬ್ರು ಜೊತೆ ಆಗಿದ್ವಲ್ಲ, ಅದಕ್ಕೆ ಭಾಗ್ಯಮ್ಮಗೆ ಹೊಟ್ಟೆ ಕಿಚ್ಚು, ಅದಕ್ಕೆ ನಮ್ಮನ್ ಕರೆದಿಲ್ಲ. ಹಾ, ಗುಂಡಜ್ಜಿ ಕರ್ಕೊಂಡು ಅದೇ ಬಂದೇವಳು. ಹಾ ಬಾ, ಅವಳು ಕರೀದಿದ್ರೆ ಏನಂತೆ. ಲಕ್ಷ್ಮೀ ಅಕ್ಕ, ಜೈನ್ ಅಕ್ಕ, ನಡೀರಿ ಒಳಗಡೆ, ಒಳಗಡೆ ನಡೀರಿ, ಬರ್ತೀನಿ. ಪಾಪ ಎಲ್ರು ಬರತಕ್ಕ ಎಷ್ಟೊತ್ತು ಕಾಯ್ತಾರೆ. ಇವ್ರದ್ದು ನಾಲ್ಕು ಜನಕ್ಕೂ ಊಟಕ್ಕೆ ಇಟ್ಬಿಡ್ತೀನಿ. ಹಾ. ಏನಿಲ್ಲ ಲಸ್ಮಕ್ಕ, ಮುಂದಾಗೆ ಬಂದ್ಬಿಟ್ಟು ಆಲೇನೆ ಜಾಗ ಇಟ್ಕೊಂಡ್ಬಿಟ್ಟವ್ರೆ ಇಬ್ರು, ಗುಂಡಜ್ಜಿನೂ ಭಾಗ್ಯಮ್ಮನು. ಏನು ಗುಂಡಮ್ಮನವರು ಭಾಗ್ಯಮ್ಮನವರು ಆಲೇನೆ ಜಾಗ ಇಟ್ಕೊಂಡ್ ಕುಕ್ಕ ಬಿಟ್ಟಿದ್ರ ಬಿರಿಯಾನಿ ತಿಂಬಕ್ಕೆ? ಹಾ.
ಹೂನಮ್ಮ, ಬಂದ್ವಿ. ನೀವಂತೂ ನಮ್ಮನ್ ಕರಿಯಲ್ಲ. ನೀನು ಜಯಮ್ಮನು ಇವಾಗ ಕುಚ್ಚುಕ್ಕು ಆಗ್ಬಿಟ್ಟಿದ್ದೀರಾ, ಅದಕ್ಕೆ ನಾವೆಲ್ಲ ನಿಮಗೆ ಕಾಣಲ್ಲ, ಅದಕ್ಕೆ ಕರೀಲಿಲ್ಲ ನೀವು. ನಾವಂತೂ ಬರ್ಬೇಕಲ್ಲಮ್ಮ, ಬಾನು ಹೇಳಿದ್ಲಲ್ಲ ಬಲವಂತ ಮಾಡಿ ಬರ್ಬೇಕು, ನೀವು ಬರ್ದಂಗಿರ್ಬಾರ್ದು ಅಂತನ, ಅದಕ್ಕೆ ನಾನು ಭಾಗ್ಯಮ್ಮನು ಬಂದ್ವಿ. ಹಾ, ನೀವೆಲ್ಗ್ ಹೋಗಿದ್ರಿ ಇಟ್ಟತ್ತುನು?
ಅಯ್ಯೋ, ನಾವು ನೀವು ಆಲೆ ಹೋಗಿರ್ಬೇಕೇನೋ ಅನ್ಕೊಂಡು ಅದೇ ಬಂದ್ವಿ ಜಯಮ್ಮನು ನಾನು. ಹಾ, ಹಂಗುನು ನಾನು ಹಂಗಂದೆ, ಗುಂಡಜ್ಜಿನೂ ಭಾಗ್ಯಮ್ಮನು ಬರೋರೇನ ಕಣೆ, ಕರಿಬೇಕಾಗಿತ್ತು ಅಂತಾನ. ಏ, ಆಲೆ ಹೋಗಿರ್ಬೇಕೇನೋ ಬಾ ಅಂತ ಅಂದ್ಲು. ಹಾ, ಹೆಂಗ ನೀವು ಬಂದಿದ್ರಲ್ಲ ನಮ್ಗಿನ ಮುಂದಾಗೇನೆ. ಹಾ ಬಿಡ್ರಿ. ಬಾರೇ ಲಸ್ಮಕ್ಕ, ಬಾ ಕುಕ್ಕ ಬಾ. ಕೂತ್ಕೊಳ್ಳಿ ಎಲ್ರು, ಊಟಕ್ಕೆ ಇಟ್ಕೊ ಬರ್ತೀನಿ. ಲಕ್ಷ್ಮೀದ ಹಕ, ಜೈಂದ ಹಕ, ಕೂತ್ಕೊಳ್ಳಿ. ಬಾನು ಮನೇನ ಎಂತ ಸನ ಕಿಕ್ಕೊಂಡೋಡಲ್ಲಿ ಅಚ್ಚುಕಟ್ಟಾಗಿ. ಹಾ, ಎಲ್ಲೂ ಒಂದ್ ಈಟು ಯಾತು ಕಸ ಪಸ ಇಲ್ಲ. ಹಾ, ಯಾತು ಅಳ್ದಿಲ್ಲ, ಒಂದ್ ಬಟ್ಟೆ ಆಗ್ಲಿ ಯಾತಾಗ್ಲಿ ಯಾತೂನು ಹಾ ಅಲ್ಲಿಂದ ಅಲ್ಲೇ ಬಿಟ್ಟಿಲ್ಲ. ಹಾ, ಅಚ್ಚುಕಟ್ಟಾಗಿ ಇಕ್ಕೊಂಡವಳೆ.
ಹ್ಞೂ ಕಣೆ ಜಯಮ್ಮ, ಚೆನ್ನಾಗಿ ಇಕ್ಕೊಂಡೇಳಿ. ಬಾನು ಇನ್ನೇನು ಎಲ್ಗನ ಹೋಗ್ಬೇಕಾಗಿತ್ತೇನಮ್ಮ, ಅವ್ರೇನು ಮಣ್ಣ ಕಾಲು ಇಕ್ಕಂಗಿಲ್ಲ, ಕೈ ಇಕ್ಕಂಗಿಲ್ಲ. ಹಾ, ಅದಕ್ಕೇನೆ ಚೆನ್ನಾಗಿ ಇಕ್ಕೊಂಡಿರ್ತಾರೆ. ನಾವಂದ್ರೆ ರೈತರು, ಹೊಲ್ದಕ್ ಪಲ್ದಕ್ ಹೋಗ್ತೀವಿ. ಆ ಮಚ್ಚು ಕುಡ್ಗೋಲು ಕುಳ್ಮಾಡ ಅಂತವಿಂತವಿ ಇರ್ತವೆ, ಅಲ್ಲಂದ್ರೆ ಅಲ್ಲೇ ಬಿಟ್ಟಿರ್ತೀವಿ, ಏನು ಮಾಡೋಕ್ಕಾಗಲ್ಲ. ಹಾ, ಬಾನೂರು ಕೈಗೆ ಕೆಸರು ಮಾಡ್ಕೊಂಡಂಗೆ ಸುಖವಾಗಿರ್ತಾರೆ. ನಾವು ಕೆಸರು ಮಾಡ್ಕೊಂಡ್ರು ಹಾ ನಾವು ಉಳ್ಸೋದು ಅಷ್ಟ್ರಾಗೆ ಐತಿ. ಹಾ.
ಭಾಗ್ಯಂದ ಹಕ್ಕ, ಲಕ್ಷ್ಮೀದ ಹಕ್ಕ, ತಗೊಳ್ಳಿ ಊಟಕ್ಕೆ ಮಾಡಿ ನೀವು. ಆಗಲೇ ಭಾಗ್ಯಮ್ಮ ಸೋಮವಾರ ತಿಂಬಲ್ಲ ಅಂತಂದೆ. ಏ, ಸುಮ್ಮನೆ ಹಂಗಂತ ಹೇಳಿದ್ದು. ಅವತ್ತು ರಂಗಕ್ಕ ಇದ್ಲಲ್ಲ, ಅದ್ಕೇನಿ ನಮ್ಮ ಅತ್ತಿಗೆ ಹೋಗಿ ಹೇಳ್ಬಿಡ್ತಾಳೆ, ಹೋಗಿ ಬಾನೂರ್ ಮನೆಗೆ ಬಿರಿಯಾನಿ ತಿಂದು ಬಂದೇಳೆ ಅಂತಾನ. ನಮ್ಮ ಅತ್ತೆ ನಾ ಹೇಳ್ದಂಗ ಆಡ್ತಾಳೆ. ಅದ್ಕೇನಿ ಸುಮ್ಮನೆ ಹಂಗ ಒಂದಿದ್ದು ಅಷ್ಟೇನಿ, ನಾನು ತಿಂತೀನಿ. ಹಾ, ನಮ್ಮ ಅತ್ತೆ ತಿಂಬಲ್ಲ ಅಷ್ಟೇನಿ.
ಆಹಾಹಾ, ನಾನು ಹಂಗಂದ್ಕಂಡೆ, ಭಾಗ್ಯಮ್ಮೇನು ಸೋಮವಾರ ತಿಂಬಲ್ಲ ಅಂತ ಹೇಳ್ತಾ ಇದ್ದಾಳೆ, ಬಿರಿಯಾನಿ ಅಂದ್ರೆ ಬಾಯ್ ಬಾಯ್ ಬಿಡ್ತಿದ್ಲು ಅಂತ ನಾನು ಹಂಗ ಅಂದ್ಕಂಡೆ. ಹಾ, ಈಗ ಗೊತ್ತಾಗ್ತೈತಿ, ನಿಮ್ಮ ಅತ್ತಿಗೆ ಹೆದ್ರಿಕೊಂಡು ಹಂಗಂದ ಅವತ್ತು. ಹಾ, ಸರಿ ಸರಿ ತಿನ್ನು, ನಾವೇನು ನಿಮ್ಮ ಅತ್ತೆ ತಾಯಿ ಹೇಳಲ್ಲ. ಹಾ, ಅಲ್ವೇನೆ ಜಯಮ್ಮ? ಸೋಮವಾರ ಆದ್ರೇನು ಶನಿವಾರ ಆದ್ರೇನು ತಿನ್ನೆ ಸುಮ್ಮನೆ ಭಾಗ್ಯಮ್ಮ. ಹಾ, ತಿಂಬದ್ರಾಗೆಲ್ಲ ಏನೈತಿ? ಹಾ, ಸೋಮವಾರ ತಿಂಬದ್ ಬಿಟ್ಟೆ ಇಡ್ತೀನಿ, ನೀನೇನೇನು ಉದ್ಧಾರ ಆಗಲ್ಲ, ತಿನ್ನು ಸುಮ್ಮನೆ. ಹಾ, ಅದೆಲ್ಲ ನಾವು ನಡೆಸ್ದಂಗ ಅಷ್ಟೇನು.
ತಗೊಳ್ಳಿ ಗುಣದ ಅಕ್ಕ, ಜಯಿಂದ ಅಕ್ಕ, ಊಟಕ್ಕೆ ಮಾಡಿ.
ಬಾನು, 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 ನೋಡಗೆ ಯಾರ ಕರಿತಾ ಇದ್ದಾರೆ, ಯಾರ ಬಂದಿರ್ಬೇಕೇನು, ಹೋಗು ಕರ್ಕೊಂಬರಗು, ಅವರು ನಮ್ ಜೊತೆ ಊಟ ಮಾಡ್ತಾರೆ.
ಬನ್ನಿ ಹೊರಗಡೆ, ಯಾರು? ಬನ್ನಿ ಬನ್ನಿ.
ಅಯ್ಯೋ, ಇದೇನೇ ಇದು, ಯಾರು ಮಾತಾಡಂಗೆ ಇಲ್ಲ. ಬಾನು ಬಾನು ಅಂತಂದ್ರು ಮನೆಗೆ ಯಾರನೋ ಇದಾರೋ ಇಲ್ವೋ? ಹಾ, ಉಂಬಕ್ ಕರ್ದು ಎತ್ಲಾಗ ಹೋದ್ಲ ಇವು ಬಾನು. ಹಾ, ಆಗಳ ಇಲ್ಲೇ ನಿಂತವಳೆ. ಏಯ್ ಬಾನು, ನಾನ್ ಕರ್ದಿ ಕೇಳಿಸಿಲ್ವೇ ನಿನಗೆ? ಹಾ, ಅಂಬಕ್ಕಾಗಲ್ಲೇ. ಹೇ, ನೀನಂತೂ ಕಿವಿಡಿ ನಮ್ಮಂಗೆ ಸುಮ್ಮನೆ ನಿಂತಿದ್ಯಲ್ಲೇ, ಬಾನು ಬಾನು ಅಂತ ಹರಿಸ್ಕೊಂಡ್ರು.
ಅಯ್ಯೋ ತಿಂಗೆ ಅಜ್ಜಿ, ನಮ್ದಕ್ಕೆ ಮಾತಿಗೆ ಹಾಡಿದ್ವಿ, ಆದ್ರೆ ನಿಮ್ದಕ್ಕೆ ಕೇಳಿಸಿಲ್ಲ ಅಷ್ಟೇ. ಬನ್ನಿ ಊಟಕ್ಕೆ ಬನ್ನಿ, ಕೂತ್ಕೊ ಬನ್ನಿ. ಲಕ್ಷ್ಮಿಂದ ಅಕ್ಕ, ಗುಂಡಂದ ಅಕ್ಕ, ಭಾಗ್ಯಂದ ಅಕ್ಕ, ಜಯಿಂದ ಅಕ್ಕ ಎಲ್ಲ ಬಂದಿದ್ದಾರೆ, ಆಗ್ಲೇ ಊಟ ಮಾಡ್ತಾ ಇದ್ದಾರೆ. ಬನ್ನಿ ನಿಮ್ದಕ್ಕೆ ಕೂಡ ಕೂತ್ಕೊ ಬನ್ನಿ, ಊಟಕ್ಕೆ ತಗೋ ಬರ್ತೀನಿ.
ಅಲ್ಲ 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 ಅಲ್ಲ, ಈ ಬಿತ್ರೇರ್ ನೋಡು. ಅಲ್ಲ, ನೀರ್ ಕಡಿಕ್ ಹೋಗ್ತೀವಿ ಅಂತ ಹೇಳಿ ಇಲ್ಲಿಗೆ ಬಂದೇವ್ರಿ. ಹಾ, ನನ್ನೇನೇನು ತಲೆ ಮೇಲೆ ಕೊತ್ಕೊಂಡ್ ಬರ್ತಿದ್ರೇನೋ ಅಮ್ಮಂಗೆ. ಏ ಜಯಿ, ಲಕ್ಷ್ಮಿ, ಹಾ, ಅಲ್ಲ, ನಿಮ್ಮ ಮನೆಯಿಂದ ಏನಾದ್ರೂ ತಂದಿಕ್ಕಿದ್ರೇನಿ? ನನ್ನೊಬ್ಬಳನ್ನ ಇಲ್ಲಿ ಕರ್ಕೊಂಬಂದಿದ್ರೆ ಸುಳ್ಳು ಸುಳ್ಳು ಹೇಳಿ ಇಲ್ಲಿಗೆ ಬಂದು ಸೇರ್ಕೊಂಡಿದ್ದೀರಾ? ಹಾ, ಆಹಾಹಾ, ನಾನೇನು ಬಾನೂರ್ ಮನೆ ನೋಡಿಲ್ಲ ಅನ್ಕೊಂಡಿದ್ರೇನಿ? ಹಾ, ಸಾಕಿ ಬಾನೂರ್ ಮನೆಗೆ ಅಂತ ಹೋಗ್ತೀನಿ ಅಂತ ಹೇಳ್ದಾಳು, ಅತ್ಲಾಗ ಹೋಗ್ಯಾಳೆ ತಿಪ್ಪೆಗುಂಡಿ ಕಡೆಗೆ. ಹಾ, ಹೋಗಿ ಅಲ್ಲಿ ಸೀರೆ ಎತ್ಕೊಂಡು ಕುಕ್ಕೊಂಡ್ಸಾಳೆ. ನಾನು ಹೋಗಿ ಹೋಗಿ ಅವಳಿಂದ ಹೋದ್ನಲ್ಲ, ಸುಮ್ಮನೆ ಒಬ್ಳೆ ಬಂದಿದ್ರು ಬರ್ಬೋದಾಗಿತ್ತು. <laughs> ಇದ್ಯಾಕೆ ಈ ಕಿವುಡಜ್ಜಿ ನಿಮ್ಮನ್ನ ಹಿಂಗ್ ಉಗಿತಾ ಇದ್ದಾಳೆ ಲಕ್ಷ್ಮಕ್ಕ, ಜಯಮ್ಮ? ಹಾ, ಯಾಕೆ ಆ ಕಿವುಡಜ್ಜಿ ಬರ್ತೀನಿ ಅಂತಂದ್ರೆ ನೀವು ಕರ್ಕೊಂಬರ್ಲಿಲ್ವೇನು? ಹಾ, ಕರ್ಕೊಂಬರ್ಬೇಕು ತಾನೇ? ಏ ಭಾಗ್ಯಮ್ಮ, ಬಾಯಿ ಮುಚ್ಕೊಂಡು ಕುಕ್ಕ. ಹಾ, ನಾವೇನೇನು ಬಂದಿದ್ರೆ ಕರ್ಕೊಂಬರಲ್ಲ ಅಂತಿದ್ವಿ. ಹಾ, ನಾವೊಂದ್ ಹೇಳಿರಿ, ಅದೊಂದ್ ತಿಳ್ಕೊಂಡ್ರೆ ನಾವೇನ್ ಮಾಡೋಣ? ಹಾ, ಅಲ್ಲ ಸಾಕಮ್ಮ, ನೀರ್ ಕಡಿಕ್ ಹೋಗ್ತೀನಿ ಅಂತಂದ್ರೆ ಬಾನೂರ್ ಮನೆಗೆ ಹೋಗ್ತಾಳೆ ಅಂತ ತಿಳ್ಕೊಂಡು ಅವಳಿಂದ ಹೋಗೈತಿ. ನಾವೇನ್ ಮಾಡೋಣ? ಹಾ, ನಾವೇನೇನ್ ದರ ದರ ಎಳ್ಕೊಂಬರ್ಬೇಕಾಯ್ತಾ ಅಜ್ಜಿನ? ಆ ಸಾಕಿನು, ಅದೇನ್ ತಿಂದಿದ್ಲೋ ಏನು, ಗಬ್ಬು ವಾಸನೆ. ಹಾ, ಆಟ್ ದೂರ ನಿಂತ್ಕೊಂಡಿದ್ರು ಗಬ್ಬು ವಾಸನೆ ಹೊಡೆಯೋದು. ಅದಕ್ಕೆ ಮೂಗ್ ಮುಚ್ಕೊಂಡು ಅದೇ ಬಂದು ಇತ್ಲಾಗಿ. ಹಾ, ಇಲ್ಲಿ ನೋಡಿರಿ, ಈ ಲೌಡ್ಯಾರು ಇಲ್ಲಿ ಬಂದು ಕೂತ್ಕೊಂಡು ತಿಂತಾ ಕೂತ್ಕೊಂಡವ್ರಿ. ಹಾ, ನಾನು ಕರ್ಕೊಂಡ್ ಬಂದಿದ್ರೆ ಏನಂಗೆ ಸೌದೋಗ್ ಬಿಡೋರೇನೋ ಅಮ್ಮಂಗೆ. ಅಯ್ಯೋ, ಈ ಕಿವುಡ್ದಿಮ್ಮಿಗೆ ಏನ್ ಬಂದೈತೆ ಲಸ್ಮಕ್ಕ? ಉಂಬ ಟೈಮ್ನಾಗೆ ಏನೇನೋ ಗಬ್ ಗಬ್ಬಾಗ್ ಮಾತಾಡ್ತಾಳೆ. ಥೂ, ಉಂಬಕ್ಕೆ ಸರ್ ಬರಲ್ಲ. ಏ ಬಾನು, ಮೊದ್ಲು ತಂದಿಕ್ಕು ತಿಂಬ್ರಿ ಅವಳು. ಹಾ, ಇಲ್ದಿದ್ರೆ ಹಿಂಗೆ ಮಾತಾಡ್ಕೊಂಡು ನಿಂತ್ಕೊಂತಾಳೆ ಕಿವುಡ್ದಿಲ್ಲಿ. ನಮ್ಮನ್ನು ತಿಂಬಕ್ ಬಿಡಲ್ಲ, ಅವಳು ತಿಂಬಲ್ಲ. ಹಾ, ತಂದ್ಕೊಡು ಜಲ್ದು ಉಂಬ್ಲಿ.
ಅಯ್ಯೋ ತಿಂಗೆ ಅಜ್ಜಿ, ಕೂತ್ಕೊಳ್ಳಿ. ಹಾ, ಹೀಗಾದ್ರೂ ಬಂದಿದ್ದೀರಲ್ಲ, ಊಟಗೆ ಮಾಡಿ. ಸುಮ್ನೆ ಸುಮ್ನೆ ಯಾಕೆ ಮಾತಾಡಿ ಸುಸ್ತು ಮಾಡ್ಕೋತೀರಾ? ಊಟಗೆ ಮಾಡಿ, ಕೂತ್ಕೊಳ್ಳಿ.
ನೋಡು, ಬಾನು ನೋಡಿ ಕಲ್ತ್ಕೋಬೇಕು ನೀವೆಲ್ಲರೂ ಬುದ್ಧಿನ. ಹಾ, ಅವಳಿಗೆ ಎಷ್ಟು ಸಂಸ್ಕಾರ ಐತಿ, ದೊಡ್ಡವರು ಅಂದ್ರೆ ಎಷ್ಟು ಮರ್ಯಾದೆ ಕೊಡ್ತಾಳೆ. ಹಾ.
ಬಾನು, ಬಕ್ರೀದ್ ಹಬ್ಬದ ಶುಭಾಶಯಗಳು ಕಣೆ. ಹಾ, ವರ್ಷ ವರ್ಷ ನಮ್ಮನ್ನ ಹಿಂಗೆ ಕರೆದು ಬಿರಿಯಾನಿ ಊಟಕ್ಕೆ ಹಾಕು ಮರೀದಂಗೆ ಹಂಗ. <laughs> Thank you Lakshmi ಅಕ್ಕ.
ನನ್ನ ಕಡೆಯಿಂದನೂ ಶುಭಾಶಯಗಳು ಕಣೆ ಬಾನು ಹಬ್ಬಕ್ಕೆ.
Thanks ಗುಂಡದ ಅಕ್ಕ, ಊಟಗೆ ಮಾಡಿ ಎಲ್ರು. ಹಾ, ಶುಭಾಶಯಗಳಿಗೆ ಆಮೇಲೆ ತಿಳಿಸಿರಂತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದೀವಿ. ಹಾ, ನಿಮ್ದು ಎಲ್ರು ಬನ್ನಿ ನಮ್ದು ಮನೆಗೆ. ಬಕ್ರೀದ್ ಹಬ್ಬಕ್ಕೆ ಬಿರಿಯಾನಿಗೆ ಮಾಡಿದೀವಿ, ಊಟಗೆ ಮಾಡ್ಕೊಂಡು ಹೋಗಿರಂತೆ. ಹಾ ಸರಿ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದೀವಿ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿ ಹಾಗಿದ್ರೆ ಲೈಕ್ಗೆ ಮಾಡಿ, ಶೇರ್ಗೆ ಮಾಡಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ಗೆ ಮಾಡ್ಕೊಂಡೇ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ಗೆ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋಸ್ ಅಲ್ಲಿ ಸಿಗ್ತೀವಿ. Bye friends.